ನೋಡಿ, ನಾವು ಶ್ರೀನಗರದಲ್ಲಿರುವಂಥ ಮೊಘಲ್ ಗಾರ್ಡನ್ಗೆ ಬಂದಿದ್ದೀವಿ. ಇದು ಮೊಘಲ್ ಗಾರ್ಡನ್ ಇದು. ಹಾಂ, ನೋಡಿ ಇಲ್ಲಿ ನೋಡಿ ಇದು ಇಲ್ಲಿ ಡ್ರೆಸ್ಸು ಕೇರಳ ಶ್ರೀನಗರ ಕಾಶ್ಮೀರಿ ಡ್ರೆಸ್ ಹಾಕ್ಬಿಟ್ಟು ಫೋಟೋ ತೆಗೆಸ್ಕೊಳಕ್ಕೆ ಇಲ್ಲಿ ಇದು ಮಾಡಿದ್ದಾರೆ. ಅಲ್ಲಿ ಐದು ಫೋಟೋಗೆ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ನೋಡಿ ಇದೆಲ್ಲ ಪಾರ್ ಮೊಘಲ್ ಗಾರ್ಡನ್ನು.
ಎಷ್ಟು ದೊಡ್ಡದಾಗಿದೆ ನೋಡಿ.
ನೋಡಿ ಇಲ್ಲಿ ಗಾರ್ಡನಲ್ಲಿ ಮಕ್ಕಳು ಬಿಸಿಲಿಗೆ, ಬಿಸಿಲು ಜಾಸ್ತಿ ಇದೆ ಇವತ್ತು ಕಾಶ್ಮೀರದಲ್ಲಿ. ಹಾಗಾಗಿ ನೋಡಿ ಇಲ್ಲೆಲ್ಲ ಇಲ್ಲಿ ಲೋಕಲ್ ಮಕ್ಕಳುಗಳು ಇಲ್ಲಿ ನೀರಿನಲ್ಲಿ ಆಟ ಆಡ್ತಿದ್ದಾರೆ.
ಇದು ಇದು ಅದನ್ನ ಬೇಕಾ?
ಹಾಂ
ಬಟಾಣಿ ಗಾರ್ಡನ್ ಗಾರ್ಡನ್
ಹಾಂ ಇದು ಮೊಘಲ್ ಗಾರ್ಡನ್.
ಮೊಘಲ್ ಗಾರ್ಡನ್ ಇದು, ಬಟಾಣಿ ಗಾರ್ಡನ್ ಅಲ್ಲ, ಮೊಘಲ್ ಮೊಘಲ್
ಏನಾ ತೆಗಿತಾರಲ್ಲ?
ಮೊಘಲ್ ಗಾರ್ಡನ್.
ಹಾಂ ಆಯಿತು, ಇದ್ರೊಳಗೆ ವಿಡಿಯೋದೆಲ್ಲ ಮಾಡ್ತೀನಿ ಬಿಡಪ್ಪ. ಇಲ್ಲಿ
ಬೇರೆ.
ಮನೆ ನೋಡು, ಸೋಲ್ಜರ್ ಐಕೆ ಕೈ ಮುಗ್ದು ನಮಸ್ಕಾರ ಮಾಡ್ದ ನಮಗೆಲ್ಲ.
ಹಾಂ ಯಾರು?
ಲಾಸ್ಟ್ ನಮಸ್ಕಾರ ಮಾಡ್ದ ಪಾಪ ನಮಗೆ. ಅವನೇ ಸೋಲ್ಜರ್.